ಇಲ್ಲದಿದ್ರೆ ಬದುಕೋದು ಹೆಂಗ ಸಾಧ್ಯ? ಈಗ ನಿಮಗೆ ಸಂಶಯ ಬರಾಕ್ ಶುರುವಾಯಿತು, ಯಾವಾಗ ಸಾಯ್ತನ ಯಾರಿಗೊತ್ತ? ಯಾರು ಹೇಳ್ಯಾರ? ನಾವ್ ಇಷ್ಟ ದಿವಸ ಇರ್ತೇವಂತ ಯಾರು ಹೇಳ್ತಾರೆ? ಯಾವುದೇ ಕ್ಷಣನ ಸಾಯ್ಬೋದು, ಇದೇ ಕ್ಷಣ ಸಾಯ್ಬೋದು. ಹಿಂಗ ಅನ್ಕೋತ ಕೂತ್ರೆ ಗತಿ ಏನು? ಹೆಂಗಿರ್ಬೇಕು? ನಾ 100 ವರ್ಷ ಬದುಕ್ತೇನಿ ಅಂತ ಅನಿಸ್ತಿರ್ಬೇಕು. ಅದು ವಿಶ್ವಾಸ, ಅದು ವಿಶ್ವಾಸ. ಇದು ಭಾವ ಇಲ್ಲದೆ ಇದ್ರೆ ಜೀವನಕ್ಕೆ ಅರ್ಥ ಏನು ಉಳಿತದ? ಈಗ ಸುಮ್ನೆ ನೀವು ಹೋಗೋದ್ರಾಗ ಮನಿ ಎಲ್ಲರೇ ಹೋದಿತ್ತು ಹಿಂಗ ಅನ್ನಕ್ ಶುರು ಮಾಡಿದ್ರೆ ಮನಿ ಬಿಟ್ಟು ಬರ್ತೀರಿ? ನಮಗ್ ಖಾತ್ರಿ ಅದ ಮನಿ ಎಲ್ಲಿ ಹೋಗೋದು, ಇದ್ದಲ್ಲೇ ಇರ್ತದ, ಹೊಲ ಇದ್ದಲ್ಲೇ ಇರ್ತದ ಅಂತ ನಾವು ಆರಾಮಾಗಿ ಬರ್ತೇವೆ. ಅದರ ಮ್ಯಾಗ ವಿಶ್ವಾಸ ಇಟ್ಟೇವಿ. ಹೇಗ ನಿಸರ್ಗದ ಮ್ಯಾಲ ವಿಶ್ವಾಸ ಇಟ್ಟೇವಿ, ನಮ್ಮ ಮೇಲೂ ನಮಗೊಂದಿಷ್ಟು ವಿಶ್ವಾಸ ಇರಬೇಕು. ನಾನು ಬದುಕ್ತೇನೆ, I live for 100 years, not a day less. 100 ವರ್ಷ ಬದುಕ್ತೇನೆ, ಒಂದು ದಿವಸ ಕಡಿಮೆ ಅಲ್ಲ ಅಂತ ಆತ್ಮವಿಶ್ವಾಸ ಇದ್ರೆ ಎಷ್ಟ ವರ್ಷ ಬದುಕೋಣ, ಅವು ರಸಮಯ ಆಗ್ತಾವ, ಅವು ಸುಂದರ ಆಗ್ತಾವ. ಬದುಕಬೇಕು ಮನುಷ್ಯ, ಆತ್ಮವಿಶ್ವಾಸ ಇದ್ದು ಬದುಕಬೇಕು. ನನ್ನ ಕೆಲಸಗಳು, ಕೈಗಳು ಕೆಲಸ ಮಾಡ್ತಾವ ನಾನಿರೋತಕ, ಕಾಲಗಳ ಕೆಲಸ ಮಾಡ್ತಾವ ನಾನಿರೋತಕ, ನನ್ನ ಮನಸ್ಸು ಚೆನ್ನಾಗಿರ್ತದೆ, ನನ್ನ ಬುದ್ಧಿ ಶಾಂತ ಸುಂದರವಾಗಿರ್ತದೆ, ನನ್ನ ಸಾಮರ್ಥ್ಯಗಳೆಲ್ಲ ಅಷ್ಟೇ ಚೆನ್ನಾಗಿರ್ತಾವ. ಈಗ ಭಾವ ಬರ್ತದಲ್ಲ, ಇದು ಆತ್ಮವಿಶ್ವಾಸ, ಇದು ಬೇಕು. ನನ್ನ ಒಳಗೆ ವಿಶ್ವಾಸ ಇರಬೇಕು, ನಾನು ಇದನ್ನ ಮಾಡಬಲ್ಲೆ, ಇದನ್ನ ಮಾಡಬಲ್ಲೆ. ಆಗ್ಲಿಲ್ಲೇನು ತೇನ್ ಸಿಂಗ, ನಾನು ಇದನ್ನ ಏರಬಲ್ಲೆ. ನೀವು ಕೇಳಿರ್ಬೇಕು, ತೇನ್ ಸಿಂಗ ಅಂತ ಆಗಿ ಹೋದ್ರು. 50ರ ದಶಕದೊಳಗ ತೇನ್ ಸಿಂಗ ಬಂದ್ರು. ಸಣ್ಣ ಹುಡುಗ, ಅವಾಗೊಂದು ಕನಸ, ಏರಬೇಕು ಏರಬೇಕು, ಮಾಳಿಗೆಲ್ಲ ಎವರೆಸ್ಟ್ ಶಿಖರ, ಗೌರಿ ಶಂಕರದೆಲ್ಲ ಕೇಳಿರಲ್ಲ, ಜಗತ್ತಿನ ಅತ್ಯಂತ ಎತ್ತರವಾದಂತಹ ಶಿಖರದ ಮ್ಯಾಲ ಹೋಗಬೇಕು ಅನಿಸ್ತು. ಯಾರೂ ಹೋಗಿರ್ಲಿಲ್ಲ. ಅದು ಅಷ್ಟು ಎತ್ತರದ, ಎಷ್ಟು ಎತ್ತರ ಅಂದ್ರೆ ಕಿಲೋಮೀಟರ್ ಕಿಲೋಮೀಟರ್, 5 ಕಿಲೋಮೀಟರ್ ಅಲ್ಲ, 5 ಮೈಲ್ ಅಷ್ಟು ಎತ್ತರ, 8-9 ಕಿಲೋಮೀಟರ್ ಎತ್ತರ.
ಅಲ್ಲಿ ಎಲ್ಲ ಬರ್ಪ ಬರ್ಪ, ಉಸಿರಾಡಿಸೋದಕ್ಕ ಹವಾ ಸರಿಯಾಗಿರೋದಿಲ್ಲ, ಕಾಲಿಟ್ರ ಜಾರ್ತದ, ವಿಪರೀತ ತಂಪ ಶೂನ್ಯದ ಕೆಳಗ ಯಾವಾಗಲೂ. ಅಂಥಲ್ಲಿ ಬಿರುಗಾಳಿಗಳು, ತಂಪಿನ ಬಿರುಗಾಳಿಗಳು, ಸಹಾಯಕ್ಕೆ ಯಾರಿಲ್ಲ, ಎಲ್ಲವನ್ನ ಕಟ್ಟಿಕೊಂಡು ಹೋಗಬೇಕು. ಅಂಥದರಲ್ಲೇ ಹುಡುಗನಿಗೆ ಕನಸ ಬಿತ್ತು, ಒಂದು ದಿವಸ ಏರಬೇಕು, ತುದಿಗೆ ಹೋಗಬೇಕು. ಎಂಥ ಕನಸು! ನಮಗೂ ಕನಸು ಬೀಳ್ತಾವ, ಮುಂಬೈಗೆ ಹೋಗಬೇಕು, ಅಲ್ಲಿ ಸ್ಲಮ್ ಏರಿಯಾದಾಗಿರ್ಬೇಕು. ಸ್ಲಮ್ ಏರಿಯಾ ಅಂದ್ರೆ ಗೊತ್ತಾಗ್ತದೆ, ಒಂದೀಟ ಅದು ತಗಡಿಂದು, ಅದರಾಗ ಕುಟುಂಬ ಕಟ್ಟಿಕೊಂಡು ಸುತ್ತ ಮುತ್ತ ಗಟಾರದ ವಾಸನ ತಗೋತ ದಿವ್ಸಕ್ಕೆ 1,000 ರೂಪಾಯಿ ಗಳಿಸ್ಕೋತ ಎಣಸ್ಕೋತ ಎಣಸ್ಕೋತ ಇರೋದು. 1,000 ಗಳಿಸೋದ್ರಾಗ ಗಟಾರದ ವಾಸನ ಕುಡಿಕೋತ. ಇದೊಂದು ಕನಸು ನಮಗ ಜೀವನದಾಗ ಒಮ್ಮೆರೆ ಹೋಗಬೇಕು ಮುಂಬೈಕ, ಅಲ್ಲಿ ವಾಸ ಮಾಡೋದು. ಇಷ್ಟೆಷ್ಟು ಸ್ವಚ್ಛದ ಇಲ್ಲಿ ಇಲ್ಲಿರ್ಬೇಕು ಅನ್ಸೋದಿಲ್ಲ. ನಿಮ್ಮದೆಷ್ಟು ಚಂದದ ಹಳ್ಳಿ ಊರುಗಳು, ಎಷ್ಟು ವಿಸ್ತಾರ. ಹಿಂಗ ಮುಂಬೈದಾಗ ಸಿಗ್ತದೇನು, ಹೋಗಿ ನೋಡ್ರಿ ಇಂಥದೊಂದು ಜಾಗ. ಸ್ವಚ್ಛ ನೀರ, ಸ್ವಚ್ಛ ವಾತಾವರಣ, ಹಚ್ಚ ಹಸಿರ, ಎಷ್ಟು ಅದ್ಭುತದ. ಆದ್ರ ಮನಸ್ಸಂಗ ಆಗೋದಿಲ್ಲ, ಅಲ್ಲಿ ಹೋಗು. ಆದ್ರೆ ಹುಡುಗಂದ ಹಂಗ ಆಗ್ಲಿಲ್ಲ. ತೇನಸಿಂಗ ಏರಬೇಕು, ಏರಬೇಕು, ಅಲ್ಲಿ ಯಾರಿಲ್ಲ, ಏರಬೇಕು. ಕನಸ ಕಂಡ. ಸಣ್ಣ ಗುಡ್ಡ ಏರಾಕ ನಮಗ ಆಗೋದಿಲ್ಲ, 8 ಕಿಲೋಮೀಟರ್ ಏರೋದು ಸಾಧ್ಯವೇ? ದಾರಿಲ್ಲ, ಯಾವಾಗ ಎಲ್ಲಿ ಕಳಿಸಿ ಬೀಳ್ತದ ಗೊತ್ತಿಲ್ಲ. ಬರ್ಪ ಮಡು ಮಡುಗೊಟ್ಟಿ ನಿಂತಿರ್ತದ, ಮೆತ್ತಿ ಬಿಟ್ಟಿರ್ತದ. ಒಮ್ಮೊಮ್ಮೆ ಅಷ್ಟು ದಪ್ಪ, ನೂರಾರು ಮೀಟರ್. ಅಂಥದ್ರಾಗ ಹುಡುಗ ಏರ್ಬೇಕು ಅಂತ ಇಂಥ ಕನಸ ಬೀಳಬೇಕು. ಹಂಗ ಬಿತ್ತು ಕನಸ. ಅವನಿಗೆ ಅನಿಸ್ತತ್ತು, ನಾನು ಏರಬಲ್ಲೆ. ಅವನ ತಾಯಿ ಹೇಳಿದ್ಲು, ಅದ್ಯಾಕೆ ಏರುವುದಲ್ಲ, ನೀ ಏರ್ತಿ ಅಂದ್ಲು. ಇವು ಹುಡುಗರು ತಾಯಿ ಅಂದ್ರೆ ಹೀಗೆ, ಏರ್ತೀಯೋ ನೀನು?
നിന്നെ നാട്ടുകാർ എന്നതാ വിളിക്കുന്നത്?
ജോസേട്ടാ.
ನಿಶ್ಚಿತವಾಗಿ ಏರ್ತ, ನಿಶ್ಚಿತವಾಗಿ ಏರ್ತ. ಇದನ್ನ ಹಾಕೋ ತಲೆಯೊಳಗ, ಹಿಂದೆ ಏರ್ಲಿಕ್ಕಿಲ್ಲ, ನೀನು ಏರ್ಲೇಬೇಕು, ಏರ್ತಿ, ಇದನ್ನ ತಲೆಯೊಳಗೆ ಹಾಕೋ ಅಂದ್ಲು. ಹುಡುಗ ಕನಸ ಕಾಣಕ್ ಶುರು ಮಾಡಿದ. ಕನಸು ಬಿದ್ರು ಏರದಂಗ, ಬಿದ್ದಂಗಲ್ಲ. ನಮ್ಮದು ಕನಸು ಬಿದ್ರೆ ಆಕ್ಸಿಡೆಂಟ್ ಆದಂಗ, ಮೋಟರ್ ಸೈಕಲ್ ಮ್ಯಾಗ ಆಕ್ಸಿಡೆಂಟ್, ಕಾರ್ನಾಗ ಆಕ್ಸಿಡೆಂಟ್. ನಮ್ ಕನಸ ಹಂಗ. ಆ ಒಂದು ಕನಸ ಏರೋದು, ನಮ್ಮ ಕನಸ ಎಲೆಕ್ಷನ್ದಾಗ ಕನಸ ಮಜಾ ಇರುತ್ತೆ. ಹಂಗ ಏರ್ದ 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 ಹುಡುಗ ಹುಡುಗ ಏರ್ದ. ಒಂದು ದಿವಸ ಬಂತು, ದೊಡ್ಡ ತುದಿ ಮ್ಯಾಲ ಹೋಗಿ ನಿಂತಿದ್ದ. ಜಗತ್ತಿನ ಮೊಟ್ಟ ಮೊದಲನೆಯ ವ್ಯಕ್ತಿ, ಮೊದಲನೆಯ ಹೆಜ್ಜೆ ಇಟ್ಟಿದ್ದ ಗೌರಿ ಶಂಕರ್ ಇದು ಎವರೆಸ್ಟ್ ಶಿಖರದ ಮ್ಯಾಲ, ಜಗತ್ತಿನ ಅತ್ಯುನ್ನತ ಶಿಖರದ ಮ್ಯಾಲ ಪಾದಾರ್ಪಣೆ ಮಾಡಿದ್ದ. ಭಾರತದ ಝೆಂಡಾ ಹಾರಿಸಿದ್ದ, ಧ್ವಜ ಹಾರಿಸಿದ್ದ, ಯಾರೂ ಹಾರಿಸಿದ್ದ. ಒಬ್ಬ ಸಾಮಾನ್ಯ ಹುಡುಗ ಅಸಾಮಾನ್ಯ ಕೀರ್ತಿಯನ್ನ ಪಡೆದ, ಏರ್ದ ಏರ್ದ. ಅದರ ಅರ್ಥ ನಾವೆಲ್ಲ ಬರೀ ಗುಡ್ಡ ಏರ್ಕೋತ ಹೋಗಬೇಕಂತಲ್ಲ, ನಮ್ಮ ಮನಸ್ಸನ್ನ ಏರಿಸಬೇಕು, ಒಂದಷ್ಟು ಮಾಡಬೇಕು, ಚೆನ್ನಾಗಿ ಬದುಕಬೇಕು. ಅದು ದೊಡ್ಡ ಸಾಧನ ಮನುಷ್ಯನಿಗೆ. ಸಾಧನೆ ಮಾಡೋದು, ಪಡೆಯೋದು ಪಡೆಯೋದು, ಆತ್ಮವಿಶ್ವಾಸ. ನಾನು ಏರಬಲ್ಲೆ, ನಾನು ಗಳಿಸಬಲ್ಲೆ, ನಾನು ಈ ಜಗತ್ತನ್ನ ರಕ್ಷಿಸಬಲ್ಲೆ, ನಾನೊಂದಿಷ್ಟು ಒಳ್ಳೆ ಕೆಲಸ ಮಾಡಬಲ್ಲೆ, ಇದೇನ ಬಲ್ಲೆ ಅಂತ ಅನಿಸ್ತದಲ್ಲ, ಇದು ಆತ್ಮವಿಶ್ವಾಸ. ಆಗುದಿಲ್ಲ ಅವ್ರಿಗೆ ಆಗ್ತದಂದ್ರೆ ನಮ್ಗೆ ಯಾಕೆ ಆಗುದಿಲ್ಲ? ಶರಣರಿಗೆ ಅದು ಆಗ್ತಿತ್ತಂದ್ರೆ ನಮಗೆ ಯಾಕೆ ಆಗುದಿಲ್ಲ ಹೇಳಿ? ಬುದ್ಧನಿಗೆ ಆಗ್ತಿತ್ತು ಅಂದ್ರೆ ನಮಗೆ ಯಾಕೆ ಆಗುದಿಲ್ಲ? ಹಿಂಗ ಮನಸ್ಸು ತಯಾರ ಮಾಡಿದರೆ ಆತ್ಮಶ್ರದ್ಧಾ, ತನ್ನಲ್ಲಿ ತನಗ ಶ್ರದ್ಧಾ ಅಂತ ಶುರುವಾಗ್ತದೆ. ಈ ಶ್ರದ್ಧೆ ಬಹಳ ಮಹತ್ವದ್ದು ಬೇಕು. ಮನುಷ್ಯಗೆ ಶ್ರದ್ಧಾ ಬೇಕು, ಬಹಳ ದೊಡ್ಡ ಶ್ರದ್ಧಾ ಬೇಕು. ಇಲ್ಲೇನು ಸಾವಿತ್ರಿ ಅಂತ ಆಗಿ ಹೋದ್ಲು, ಕೇಳಿರ್ಬೇಕು. ಸತ್ಯವಾನ ಸಾವಿತ್ರಿ ಬಹಳ ಪ್ರಸಿದ್ಧ ಘಟನೆ ಅದು. ಸತ್ಯವಾನ ಪತಿ, ಸಾವಿತ್ರಿ ಸತಿ.
ಸತ್ಯವಾನನಿಗೆ ಒಂದು ವರ್ಷದ ನಂತರ ಮರಣ. ಸಾವಿತ್ರಿ ಲಗ್ನ ಆಗಿದ. ಆಕೆಯಲ್ಲಿ ಆಕೆ ಗೊತ್ತಿತ್ತು, ಒಂದು ದಿವಸ ಸತ್ಯವಾನ ಒಂದು ವರ್ಷದ ನಂತರ ಅಷ್ಟೇ ಅವನಿಗೆ ಆಯುಷ್ಯ ಇರೋದು ಅಂತ. ಆದರೆ ಲಗ್ನ ಆಗಿತ್ತು. ಮನಸ್ಸ ಆಕೆಯಲ್ಲಿ ಒಂದು ವಿಶ್ವಾಸ, ಅವನನ್ನ ನಾ ಉಳಿಸ್ತೇನೆ. ಹೆಂಗ ಶುರುವಾಯ್ತು, ಉಳಿಸ್ತೇನೆ, ಒಂದು ವರ್ಷ ಅಲ್ಲ 100 ವರ್ಷ ಬದುಕುವಂಗ ಮಾಡ್ತೇನೆ ಅಂತ. ಎಷ್ಟು ಅದ್ಭುತ. ನಾವಿನ ಯಾರೇ ಕೈಯಾಗ ಕೈ ರೇಷ ನೋಡಿ ನಿನಗ ಬಹಳ ವಯಸ್ಸಿಲ್ಲ ಅಂದ ಕೂಡ್ಲೆ ಈಗ ಹೋಕೆ, ನಮ್ಮದು ಬ್ಯಾರೆ, ನಮ್ಮ ಗೆರೆನೇ ಇಲ್ಲ. 50ರ ಮ್ಯಾಲ ಒಂದು ದಿವಸ ಬದುಕುವುದಿಲ್ಲ. ಗೆರೆಯಾಗ ವಯಸ್ಸಿರುವುದಿಲ್ಲ, ಮನಸ್ಸಿನಾಗ ವಯಸ್ಸಿರ್ತದ. ನಮಗ ಅನ್ನನೇ ಇಲ್ಲ, ಬಳ್ಳಿಗೆ ಬಳ್ಳಾಗ ಅನ್ನ ಇರ್ತದೇನು, ಕೈಯಾಗ ಅನ್ನ ಇರ್ತದ ಹೇಳಿ. ನಾವು ರೇಷ ನೋಡ್ಕೋತ ಬದುಕವ್ರು ಹೆಂಗ ಜೀವನ ಕಟ್ಲಿಕ್ಕಾಗ್ತದೆ? ಕೈ ಸಾಮರ್ಥ್ಯ ನೋಡ್ತಾ ಬದುಕಬೇಡೇನು? ಹಂಗ ಸಾವಿತ್ರಿ ಆಕೆ ಎಲ್ಲರೂ ಹೇಳಿದ್ರು, ಅವ ಹಿಂಗ ಆಗ್ತಾನ, ಒಂದ ವರ್ಷ ನಿನ್ನ ಮಾಂಗಲ್ಯ ಅಂದ್ರು. ಆಕೆ ಅಂದ್ಲು, ನನಗ ವಿಶ್ವಾಸದ, ನನಗ ವಿಶ್ವಾಸದ, ಅವನನ್ನ ಯಮ ಮುಟ್ಲಿಕ್ಕಾಗೋದಿಲ್ಲ ಅಂದ್ಲು. ಕಾಲ ಮುಟ್ಲಿಕ್ಕಾಗೋದಿಲ್ಲ, 100 ವರ್ಷ ಅಂದ್ಲು. ಹೆಂಗಿರ್ಬೇಕು ವಿಶ್ವಾಸ, ಹೆಂಗಿರ್ಬೇಕು, ಹೇಗಿರ್ಬೇಕು? ಇದು ಆತ್ಮವಿಶ್ವಾಸ. ಎಲ್ಲರೂ ಹೇಳಿದ್ರು, ವಿರೋಧ ಮಾಡಿದ್ರು. ಆದರೆ ಸಾವಿತ್ರಿ ಹೇಳಿದ್ಲು, ನನಗ್ ಖಾತ್ರಿ ಅದ, ನಾ ನನ್ನ ಮ್ಯಾಲ ವಿಶ್ವಾಸ ಇತ್ತು, ಬರ್ಲೆಮ ಅಂದ್ಲು. ಕಾಲ ಬರ್ಲಿ, ಯಮ ಬರ್ಲಿ. ಏನ ಕಥೆ ಎಷ್ಟ್ ಚಂದ ಬರದಾರ. ಕಥೆ ಸುಳ್ಳು ಸತ್ಯದ ಪ್ರಶ್ನೆ ಅಷ್ಟು ಶಕ್ತಿ ಅದ ಅಂದ್ಲು. ಇವನ ಮೇಲೆ ನನ್ನ ಅಧಿಕಾರದ ನಿಂದ್ಯಾವ ಅಧಿಕಾರ ಅಂತ. ಹೇಗ ಆಕೆಯ ಸತ್ವ, ಮನಸ್ಸಿನ ಸಾಮರ್ಥ್ಯ, ಆತ್ಮವಿಶ್ವಾಸ ಎಷ್ಟು ಅದ್ಭುತ ಕೆಲಸ ಮಾಡಿತ್ತು. ಯಮನ ಕೂಡ ಚರ್ಚಾ ನಡೀತದ. ಒಂದೊಂದು ಒಂದೊಂದು ಪ್ರಶ್ನೆ ಆಕೆ ಕೇಳ್ಕೋತ ಹೋಗ್ತಾಳೆ. ಯಮ ಕೊನೆಗೆ ಸೋತು ಬಿಡ್ತಾನೆ. ಯಮ ಸೋಲ್ತಾ, ನಿನಗೆ ಒಳ್ಳೇದಾಗಲಿ ಅಂತ ಹೇಳ್ತಾನ. ನನಗೆ ಒಳ್ಳೇದಾಗಬೇಕಾದ್ರೆ ಇವ ಬದುಕಬೇಕಲ್ಲ ಅಂತಾಳ. ಸಿಕ್ಕ ಇವ ಇಲ್ಲದೆ ಇದ್ರೆ, ಸತ್ಯವಾನ್ ಇಲ್ಲದೆ ಇದ್ರೆ ನನ್ಗೆ ಹೆಂಗ್ ಒಳ್ಳೇದಾಗತ್ತ ಅಂದ್ಲು. ಹೇಳು ಯಮನೆ, ಹೇಳು, ಮಾತ ಕೊಟ್ಟಿದೆಯಲ್ಲ, ನೀವು ಮಾತ ಮುರಿಬಾರ್ದು, ಸತ್ಯವನ್ನ ನೀವು ಪಾಲಿಸಬೇಕು. ಏನು 21ನೇ ಶತಮಾನದ ಭಾರತ ಏನು ಮಾತಾ ಮುರಿಯಾಕ? ಅವಾಗ ಯಮ ತಥಾಸ್ತು ಅಂದ, ಆಗಲಿ ಅಂತ ಹೋದ. ಸೋತ ಹೋದ. ಹೋಗುವಾಗ ಹೇಳ್ದ, ಇದ ಕೊನೆಯದು, ನಾನು ಎಂದೆಂದು ನನ್ನ ಜೀವನದಾಗ ಸೋತಿರ್ಲಿಲ್ಲ, ಒಬ್ಬ ಹೆಣ್ಮಗಳು ಸೋಲ್ಸಿದ್ಲು. ವಿಶ್ವಾಸ, ವಿಶ್ವಾಸ, ಎಂಥ ಅದ್ಭುತವಾದ ವಿಶ್ವಾಸ. ಹಿಂಗಿರ್ಬೇಕು. ಎಂಥ ವಿಶ್ವಾಸ ಇತ್ತು ಅಂದ್ರೆ ಶ್ರದ್ಧಾ, ಆತ್ಮಶ್ರದ್ಧಾ. ಇದು ಮೊದಲನೇ ಅತ್ಯಂತ ಅವಶ್ಯ ಜೀವನವನ್ನ.